ರಾಜ್ಯದಲ್ಲಿರ್ತಕ್ಕಂಥ ಸಂಪತ್ತು ದೇಶದಲ್ಲಿರ್ತಕ್ಕಂಥ ಸಂಪತ್ತು ಸಂಪತ್ತನ್ನು ಮಾರ್ತಾ ಇದ್ದಾರೆ ಮಾರ್ತಾ ಇದ್ದಾರೆ ಅನ್ನೋದ್ರಿಂದ ಲೂಟಿ ಮಾಡೋಕ್ಕೆ ಬಿಟ್ಬಿಟ್ಟಿದ್ದಾರೆ ಅದಾನಿ ಅಂಬಾನಿ ಏನು ಕೆಲವ್ರನ್ನ ಅವ್ರನ್ನ ಲೂಟಿ ಮಾಡೋಕ್ಕೆ ಇವತ್ತು ಬಿಟ್ಟಿದ್ದಾರೆ ಇವತ್ತು ಗಡಿಗಳನ್ನು ಮಾರಿದ್ದಾರೆ ಅದೇ ರೀತಿ ರೈನು ರೈಲು ರೈಲುಗಳು ಮಾರಿದ್ದಾರೆ ರೈಲ್ವೆ ನಿಲ್ದಾಣಗಳು ಮಾಡಿದ್ದಾರೆ ಆಮೇಲೆ ವಿಮಾನ ನಿಲ್ದಾಣಗಳು ಮಾಡಿದ್ದಾರೆ ಸುಮಾರು ಇಪ್ಪತ್ತೈದು ಸಾವಿರ ಕಿಲೋಮೀಟ್ರ್ ಅಷ್ಟು ನ್ಯಾಷನಲ್ ಹೈವೇಸ ಪ್ರೈವೇಟ್ನವ್ರು ಕೊಟ್ಟಿದ್ದಾರೆ ನಲವತ್ತು ಸಾವಿರ ಕಿಲೋಮೀಟ್ರಷ್ಟು ಟ್ರಾನ್ಸ್ಮಿಷನ್ನ ಪವರ್ ಟ್ರಾನ್ಸ್ಮಿಷನ್ ಕೊಟ್ಟಿದ್ದಾರೆ ಪಬ್ಲಿಕ್ ಸೆಕ್ಟರ್ಸು ಇಂದಿರಾ ಗಾಂಧಿಯವರು ನೆಹರೂರವರು ಆದಮೇಲೆ ರಾಹುಲ್ ಗಾಂಧಿ ಅವರು ರಾಜೀವ್ ಗಾಂಧಿಯವರು ಮನಮೋಹನ್ ಸಿಂಗ್ ಅವರು ಕಾಂಗ್ರೆಸ್ ಸರ್ಕಾರದಲ್ಲಿ ಯಾರ್ಯಾರು ಎಷ್ಟೆಷ್ಟು ಪಬ್ಲಿಕ್ ಸೆಕ್ಟರ್ಸನ್ನ ಕಟ್ಟಿದ್ರು ಒಂದಲ್ಲ ಒಂದು ಯಾರೂ ಕೂಡ ಮಾರಿರಲಿಲ್ಲ ಆದರೆ ಬಿ ಜೆ ಪಿ ಪಕ್ಷ ಬಂದ ಮೇಲೆ ಮಾಡೋದಕ್ಕೆ ಪ್ರಾರಂಭ ಪ್ರಾರಂಭ ಮಾಡಿದ್ರು ಎಲ್ಲ ಪಬ್ಲಿಕ್ ಸೆಕ್ಟರ್ಸನ್ನ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ದೇಶದ ಆಸ್ತಿಯನ್ನು ಇವರು ಮಾಡ್ತಾ ಇದ್ದಾರೆ ಮತ್ತು ಇಂಥವ್ರಿಗೆ ಜನ ಮತ ಯಾಕೆ ಕೊಡ್ತಾರೋ ನನಗಂತೂ ಅರ್ಥ ಆಗ್ತಿಲ್ಲ ಮತ್ತು ದೇಶದಲ್ಲಿರ್ತಕ್ಕಂಥ ಅನೇಕ ರಾಜ್ಯಗಳಿಗೆ ಸರಿ ಬಡ್ಜೆಟಲ್ಲಿ ಹಣನೇ ಕೊಟ್ಟಿಲ್ಲ ಆದರೆ ಆಂಧ್ರ ಪ್ರದೇಶಕ್ಕೂ ಮತ್ತು ಬಿಹಾರಕ್ಕೆ ಮಾತ್ರ ಹೆಚ್ಚಾಗಿ ಕೊಟ್ಟಿದ್ದಾರೆ ನಾನು ಏನಂದರೆ ಅವ್ರ ಬೆಂಬಲದಲ್ಲಿ ಸರ್ಕಾರ ಇಡ್ಬೇಕಾಗಲಿಲ್ಲ ಅಂತ ನಮ್ಮ ಇದರಲ್ಲಿ ಎನ್ ಡಿ ಎಂಟಗಳು ಸ್ವಲ್ಪ ನಮಗೆ ಬಿಹಾರಲ್ಲಿ ಮಧ್ಯಪ್ರದೇಶಲ್ಲಿ ಸ್ವಲ್ಪ ಹೆಚ್ಚು ಸ್ಥಾನಗಳು ಬಂದುಬಿಟ್ಟು ಕರೆಯಲ್ಲಿ ನಾವು ಸುಮಾರು ಹದಿನೈದು ಹದಿನಾರು ಸ್ಥಾನ ಬರುತ್ತೆ ಅಂದ್ಕೊಂಡಿದ್ವಿ ಬಂದ್ಬಿಟ್ಟಿದ್ರೆ ಮೋದಿಯವರು ಇರ್ತಾನೆ ಇರಲಿಲ್ಲ ಅವ್ರ ಸರ್ಕಾರವೇ ಇರ್ತಿರಲಿಲ್ಲ ಈಗಲೂ ಕೂಡ ಅಷ್ಟೇ ಈ ಸರ್ಕಾರ ಏನು ಭಾಳ ಜನ ನಡೆಯೋದಿಲ್ಲ ಅವ್ರು ಆರ್ ಎಸ್ ಎಸ್ಸಲ್ಲಿ ಅವರಲ್ಲಿ ಚಿತ್ತಾಟ ಸ್ಟಾರ್ಟ್ ಆಗಿದೆ ಯಾವತ್ತೂ ಇವರು ನಿಲ್ಲಿಸ್ತಾರೋ ನನಗಂತೂ ಗೊತ್ತಿಲ್ಲ ಅಂದರೆ ಬಿ ಜೆ ಪಿ ಪಕ್ಷ ಇರೋವರೆಗೂ ಕೂಡ ನಮ್ಮ ದೇಶಕ್ಕೆ ಒಂದು ಕಂಟಕ ತಪ್ಪಿದ್ದಲ್ಲ ಮಾರಕ ತಪ್ಪಿದ್ದಲ್ಲ ಜನ ವಿರೋಧಿ ಪಕ್ಷ ಬಿ ಜೆ ಪಿ ಪಕ್ಷ